ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಮೀನು ಮೀನಾ ಅಮ್ಮ ತಾಯಿ ನೀನೇ ಕಾಪಾಡಬೇಕಮ್ಮ, ನನ್ನ ಕೈಲಾಗಿದ್ದು ನಾನು ಮಾಡ್ತಾಯಿದ್ದೀನಿ, ನಾನು ಬೇಕು ಅಂತ ಯಾವುದೂ ಮಾಡಿದ್ದಲ್ಲ, ಮನಸ್ಸಿಗೆ ತುಂಬ ಬೇಜಾರಾಗ್ತಾಯಿದೆ ತಾಯಿ, ನೀನೇ ನನ್ನನ್ನು ಕಾಪಾಡಬೇಕು, ನಿನ್ನೆ ನಂಬಿದ್ದೀನಿ ತಾಯಿ ಅಂತ ಹೇಳಿ ಈ ಕಡೆ ದೇವ್ರನ್ನ ಬೇಡ್ಕೊತಾ ಇರ್ತಾಳೆ. ಈ ಕಡೆ ಬೇಡ್ಕೊತ ಬೇಡ್ಕೊತ ಮೀನಾಗೆ ತಲೆ ಸುತ್ತು ಬಂದು ಬಿದ್ದೋಗ್ತಾಳೆ. ಅದೇ ಟೈಮ್ಗೆ ದೇವರು ಬಂದು ಮೀನಾ ಕೈನ ಹಿಡ್ಕೊಳ್ಳುತ್ತೆ. ಮೀನಾಗೆ ಪ್ರಜ್ಞೆನೇ ಇರೋದಿಲ್ಲ, ಏಕೆಂದರೆ ಊಟ ತಿಂಡಿ ಇಲ್ಲದೇ ವ್ರತನ ಮಾಡಿರ್ತಾಳೆ. ಅದೇ ಟೈಮ್ಗೆ ದೇವ್ರ ಕೈ ಹಿಡಿದಾಗ ಮೀನಾ ಯಾರಿದ್ದು ಕೈ ಹಿಡ್ದಿರೋದು ಅಂತ ನೋಡಿದಾಗ ಯಾರೋ ಒಂದು ಹೆಂಗಸು ಕೈ ಹಿಡ್ದಿರ್ತಾಳೆ. ಯಾರಿದು, ಯಾರು ನೀವು ಅಂತ ಕೇಳಿದಾಗ, ನೀನು ಇಷ್ಟೊಂದು ಸುಸ್ತಲ್ಲೂ ನೀನು ವ್ರತ ಮಾಡೋ ಅವಶ್ಯಕತೆ ಇದೆಯಾ ಅಂದಾಗ, ಹೌದಮ್ಮ ಮಾಡಲೇಬೇಕು, ಪರಿಸ್ಥಿತಿ ಆ ರೀತಿ ಇದೆ, ಅದೆಲ್ಲ ನಿಮ್ಗೆ ಗೊತ್ತಿಲ್ಲ ಅಂದಾಗ, ಗೊತ್ತಾಯಿತು ನನಗೆ, ನಿಮ್ಮ ಮನೆಯಿಂದ ನಿಮ್ಮದೇ ಒಂದು ನಿನ್ನಿಂದ ನಿಮ್ಮ ಮನೇಲಿ ಸಮಸ್ಯೆ ಬಂದಿದೆ ಅಂತಲ್ವ ಅಂದಾಗ, ಹೌದು ನಿಮಗೆ ಹೆಂಗೆ ಗೊತ್ತಾಯಿತು, ಯಾರು ನೀವು ಅಂದಾಗ, ನಾನು ಅಲ್ಲೇ ಇದ್ದೆ, ಪಕ್ಕದಲ್ಲೇ ಇದ್ದೆ ನೀನು ಹೇಳಬೇಕಾದ್ರೆ ಅಂತ ಅಂತಾಳೆ. ಆಗ ಮೀನಾ ಇದೇನಿದು ಅಂಥೇಳಿ ಮನಸ್ಸಲ್ಲಿ ಅನ್ಕೊತಾ ಇರ್ತಾಳೆ. ಅದೇ ಟೈಮ್ಗೆ ನನ್ನಿಂದ ತುಂಬ ದೊಡ್ಡ ತಪ್ಪಾಗಿದೆ, ಯಾವ ರೀತಿ ಅದನ್ನು ಪರಿಹಾರ ಮಾಡೋದು ಅಂಥೇಳಿ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ ಅಂದಾಗ, ಖಂಡಿತವಾಗ್ಲೂ ನೀನು ಮಾಡಿರೋದು ತಪ್ಪಲ್ಲ, ಅವ್ರು ಮಾಡಿರೋದು ತಪ್ಪು ಅವರಿಗೆ ಅರಿವಾಗ್ತಿದೆ ಅಷ್ಟೇ, ಅದರಲ್ಲಿ ನಿನ್ನ ತಪ್ಪೇನಿಲ್ಲ. ಆ ಮೇಷ್ಟ್ರು ಸ್ಕೂಲಲ್ಲಿ ತಪ್ಪು ಮಾಡಿದ್ರೆ ಹೊಡಿತಾರೆ, ಆ ಮೇಷ್ಟ್ರು ಅನ್ನೋದು ಅದೊಂದು ಕರ್ಮ, ಆ ಕರ್ಮ ಅನ್ನೋ ಫಲ ಮೇಷ್ಟ್ರಿಂದ ಅವ್ರಿಗೆ ಸಿಗುತ್ತೆ ಅಂತ ಅಷ್ಟೇ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಅವ್ರು ಮಾಡಿದ ಕರ್ಮ ಅವ್ರು ಅನುಭವಿಸ್ತಾರೆ ಅಂದಾಗ, ಈ ಕಡೆ ಮೀನಾ ಯಾರಿಗೂ ಕೆಟ್ಟದ್ದು ಬಯಸ್ದೇ ಇರೋದು ನಮ್ಮ ಮಾವ ಇವತ್ತು ಕೊ ನಮ್ಮ ನಮ್ಮಿಂದ ಕೊರಗೋ ಥರ ಆಗೋಯ್ತು ಮನೆ ಪರಿಸ್ಥಿತಿ ಅಂದಾಗ, ಯಾವುದು ಅವ್ರು ಮಾಡಿರುವಂತಹ ಪೂರ್ವಜರ ಒಂದು ಕರ್ಮಫಲ ಈಗ ಅನುಭವಿಸ್ತಾ ಇದ್ದಾರೆ, ನೀನೇನು ತಲೆ ಕೆಡಿಸ್ಕೋಬೇಡ, ಅದೆಲ್ಲ ಏನೂ ಆಗೋದಿಲ್ಲ, ಖಂಡಿತವಾಗ್ಲೂ ನಿಮ್ಮ ಮನೆ ಮೊದಲನೇ ರೀತಿ ಆಗೇ ಆಗುತ್ತೆ ಅಂತ ಹೇಳಿ ಹೇಳ್ತಾಳೆ. ಆ ಥರ ಹೇಳಿದ ತಕ್ಷಣವೇ ಈಗ ಮ ಈ ಕಡೆ ಮೀನಾಗೆ ತುಂಬ ಖುಷಿಯಾಗೋಗುತ್ತೆ. ಹೌದಾ, ನಿಜಾನ ನೀವು ಹೇಳ್ತಾ ಇರೋದು, ಮೊದಲನೇ ರೀತಿ ಮೊದಲನೇ ಸ್ಥಿತಿಗೆ ಆಗುತ್ತಾ ನಮ್ಮ ಮನೆ ಅಂದಾಗ, ಖಂಡಿತವಾಗ್ಲೂ ಆಗುತ್ತೆ, ಇನ್ನು ಎರಡು ದಿವಸದಲ್ಲಿ ನಿಮ್ಮ ಮನೆ ಮೊದಲು ಹೇಗಿತ್ತೋ ಅದೇ ರೀತಿ ಆಗುತ್ತೆ, ನೀನು ಅದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡ, ಈಗ ನಿನ್ನ ಮನೆಗೆ ಹೊರಡು ಮೀನಾ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಮೀನಾನು ಸಹ ಮನೆಗೆ ಹೊರಡ್ತಾಳೆ. ಈ ಕಡೆ ಕನಕ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿರ್ತಾಳೆ. ಅದೇ ಟೈಮ್ಗೆ ಪೊಲೀಸು ಬರ್ತಾರೆ ಆಪೋಸಿಟು. ಈ ಕಡೆ ಕನಕನೂ ನೋಡ್ತಾ ಇರ್ತಾಳೆ, ಆ ಕಡೆ ಪೊಲೀಸು ಸಹ ಕನಕನ ನೋಡ್ತಾ ಇರ್ತಾರೆ. ಅದೇ ಟೈಮ್ಗೆ ಪೊಲೀಸು ಕನಕಗೆ ಕಾಲ್ ಮಾಡ್ತಾರೆ, ಇನ್ನು ಎಷ್ಟು ದಿನ ನನ್ನನ್ನು ಸತಾಯಿಸ್ತೀರಾ ನೀವು ಅಂತ ಅಂದಾಗ, ಹೇಳಿದ್ನಲ್ಲ ನಿಮಗೆ ಫ್ರೆಂಡ್ಸ್ ಆಗಿರೋಣ ಅಂತ ಹೇಳಿ ಈ ಕಡೆ ಕನಕ ಅಂತಾಳೆ. ನನ್ನ ಮನಸ್ಸಲ್ಲಿರೋದು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ನನ್ನ ಮನಸ್ಸಲ್ಲಿ ಒಂದು ಸ್ಥಾನ ಕೊಟ್ಟು ಆಚೆಗಡೆ ಫ್ರೆಂಡ್ಸ್ ಅನ್ನೋ ಸ್ಥಾನ ಕೊಡೋಕ್ಕೆ ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿ ಈ ಕಡೆ ಅಂತಾನೆ. ನಾನು ನಿಮಗೆ ಎಲ್ಲನೂ ಹೇಳಿದ್ದೀನಿ, ಇನ್ನೂ ಎಷ್ಟು ದಿನ ಬೇಕು ಅಂತ ಹೇಳಿ ಕೇಳಿದಾಗ ಕನಕ ಏನು ಮಾತಾಡೋದಿಲ್ಲ. ಸರಿ, ಈಗ ನಾನು ಗಾಡಿ ರಿವರ್ಸ್ ತೊಗೊಂಡು ನಿಮ್ಮ ಹತ್ರ ಬರ್ತೀನಿ, ನೀವು ಗಾಡಿ ಹತ್ತಿದ್ರೆ ನನ್ನನ್ನು ಅಕ್ಸೆಪ್ಟ್ ಮಾಡಿದ್ದೀರ ಅಂತ ಹೇಳಿ, ಗಾಡಿ ಹತ್ತಿಲ್ಲ ಅಂದರೆ ನಿಮಗೆ ನಾನು ಇಷ್ಟ ಇಲ್ಲ ಅಂತ ಹೇಳಿ ಅಂದಾಗ, ಇಲ್ಲ ಇಲ್ಲ ನಾನು ಹೇಳೋದು ಒಂಚೂರು ಕೇಳ್ಕೊಳ್ರಿ ಅಂತ ಕನಕ ಅಂದಾಗ್ಲೂ ಪೊಲೀಸವರು ಏನೂ ಕೇಳಿಸ್ಕೊಳ್ಳೋದಿಲ್ಲ. ಡೈರೆಕ್ಟಾಗಿ ತೊಗೊಂಬಂದು ಬಸ್ ಸ್ಟ್ಯಾಂಡ್ ಹತ್ರ ಗಾಡಿ ನಿಲ್ಲಿಸ್ತಾರೆ.
ಕನಕ ಹತ್ರ ಗಾಡಿ ತೊಗೊಂಬಂದು ನಿಲ್ಲಿಸಿದ್ರು ಸಹ ಕನಕ ಹತ್ತೋದಿಲ್ಲ, ಹಿಂದೆ ಮುಂದೆ ಹಿಂಜರಿತಾ ಇರ್ತಾಳೆ ಹೋಗೋದಾ ಬೇಡವಾ ಅಂತೇಳಿ. ಅದೇ ಟೈಮ್ಗೆ ಹಿಂದೆ ಇರೋ ಒಂದು ವ್ಯಕ್ತಿ ತುಂಬ ಒಳ್ಳೆ ಹುಡುಗ, ತುಂಬ ಸಂಪ್ರದಾಯ ಇರೋ ಹುಡುಗ, ಅದರಲ್ಲೂ ತುಂಬ ಒಳ್ಳೆ ಮನಸ್ಸಿರೋ ಹುಡುಗ, ಚೆನ್ನಾಗಿ ಓದ್ಕೊಂಡಿದ್ದಾನೆ, ವಿದ್ಯಾವಂತ ಬುದ್ಧಿವಂತ, ಬೇರೆ ಏನು ಬೇಕು ಅಂತ ಹೇಳಿ ಹಿಂದ್ಗಡೆ ಮಾತಾಡ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಒಂದು ಸ್ವಲ್ಪ ಸಮಾಧಾನವಾಗಿ ಸರಿ ಅಂತ ಹೇಳಿ ಗಾಡಿ ಹತ್ತೋಣ ಅಂತ ಹೇಳಿ ಕನಕ ಬಂದು ಇನ್ಸ್ಪೆಕ್ಟರ್ ಗಾಡಿ ಹತ್ತುತ್ತಾಳೆ. ಅದಾದಮೇಲೆ ಇನ್ಸ್ಪೆಕ್ಟರು thank you ಗಾಡಿ ಹತ್ತಿದ್ದಕ್ಕೆ ಅಂತಂದಾಗ, ಹಲೋ ನಾನು ಬೇಕು ಅಂತ ಹೇಳಿ ಗಾಡಿ ಹತ್ತಿಲ್ಲ, ಗಾಡಿ ಹತ್ತಿದ್ದೀನಿ ಅಂತ ಹೇಳಿ ಅಕ್ಸೆಪ್ಟ್ ಮಾಡಿದ್ದೀನಿ ಅಂತ ಅಲ್ಲ, ಬಸ್ ಬರ್ತಿರ್ಲಿಲ್ಲ ಅಂತ ಹೇಳಿ ನಿಮ್ಮ ಗಾಡಿ ಹತ್ತಿದ್ದು ಅಂತ ಹೇಳ್ತಾರೆ. ಸರಿ ಬಸ್ ಬರೋ ಕಡೆ ಕರ್ ಕರ್ಕೊಂಡೋಗಿ ನಿಲ್ಲಿಸ್ಲಾ ನಾನು ಅಂತ ಹೇಳಿ ಪೊಲೀಸ್ ಅಂದಾಗ, ನಿಮ್ಮನ್ನು ನಂಬಿ ಹತ್ತಿದ್ದೀನಿ, ಅರ್ಧ ದಾರಿಲಿ ಕೈ ಕೊಡ್ತೀರಾ ಅಂತ ಅಂದಾಗ, ಈ ಕಡೆ ಖಂಡಿತವಾಗ್ಲೂ ಇಲ್ಲ, ನನ್ನ ನಂಬಿ ಬಂದಿದ್ದೀರಾ, ಖಂಡಿತವಾಗ್ಲೂ ಜೀವನ ಪೂರ್ತಿ ನಿಮ್ಮ ಕೈ ಹಿಡ್ತೀನಿ ಅಂತ ಹೇಳಿ ಈ ಕಡೆ ಪೊಲೀಸ್ ಅಂತಾರೆ. ಅದಾದಮೇಲೆ ಇಬ್ಬರು ಸಹ ಸುಮ್ಮನೆ ನಕ್ಕೊಂಡು ಅಲ್ಲಿಂದ ಗಾಡೀಲಿ ಹೊರಡ್ತಾರೆ. ಈ ಕಡೆ ಮೀನಾ ಅವಳ ಪಾಡ್ಗೆ ಅವಳು ಕೂತಿರ್ತಾಳೆ. ಯಾಕೆ ಯಾ ಹಿಂಗೆ ಕೂತಿದ್ಯಾ ಅಂತ ಅಂದಾಗ, ರೀ ತುಂಬ ಬೇಜಾರಾಗ್ತಿದೆ ರೀ ನನಗೊಬ್ಳೆ ಅಂತ. ಯಾಕಮ್ಮ ಏನಾಯಿತು, ನಾನು ಇದ್ದೀನಲ್ಲ ಅಂದ್ರೆ, ಇನ್ನೇನು ರೀ ಯಾರೂ ಇಲ್ಲ ಮನೇಲಿ, ತುಂಬ ಬೋರ್ ಆಗ್ತಾಯಿದೆ ಅಂಥೇಳಿ ಮೀನಾ ಅಂತಾಳೆ. ಏನೇ ಮಾಡೋದು, ಏನು ಮಾಡೋಕ್ಕಾಗಲ್ಲ, ಮನೆ ತುಂಬ ಬಿಕ್ಕು ಅಂತ ಇದೆ, ಅದು ಸಕ್ಕರೆ ಇಲ್ದಿರೆ ತುಂಬ ಸೈಲೆಂಟಾಗಿದೆ ಮನೆಯೆಲ್ಲ, ಎಕೋ ಇಲ್ಲ ಏನೂ ಇಲ್ಲ ಅಂತ ಅಂದಾಗ, ಸರಿ ಬಾ ಇಡ್ಲಿ ಟಿಫನ್ ಮಾಡಿ ಅಂದಾಗ, ನಮ್ಮ ಮನೇಲಿ ಮಾಡ್ತೀನಲ್ರಿ ಯಾಕ್ರಿ ತೊಗೊಂಬಂದ್ರಿ ಅಂತ ಅಂದಾಗ, ಇಡ್ಲಿ ವಡೆ ಮತ್ತು ಚಿತ್ರಾನ್ನ ತೊಗೊಂಬಂದಿದ್ದೀನಿ ಬಾರೆ ಅಂತಂತಾರೆ. ಅದಕ್ಕೆ ಸೂರ್ಯ, ಬಡವ್ರ ಮನೆ ಏನು ಬಿರಿಯಾನಿ ಕಣೆ ಇದು, ಬಾರೆ ತುಂಬ ಚೆನ್ನಾಗಿದೆ ತಿನ್ನಿಸ್ತೀನಿ ಅಂತ ಅಂತಾನೆ. ನೀನು ನಮ್ಮಿಬ್ಬರು ಇಬ್ಬರು ಇಬ್ಬರೇ ಮನೇಲಿ, ಇಬ್ಬರು ಒನ್ ಅವರ್ ನಿಂತ್ಕೊಂಡು ಅಡುಗೆ ಮಾಡಬೇಕು, ಅದಕ್ಕೆ ಬೇಡ ಅಂತ ಹೇಳಿ ಇಬ್ಬರಿಗೆ ಅಂತ ಹೇಳಿ ನಾನು ಟಿಫನ್ನ ತೊಗೊಬಂದ್ಬಿಟ್ಟೆ ತಿನ್ನು ಅಂತ ಹೇಳ್ತಾರೆ. ರೀ ನನಗೆ ಬೇಡ ರೀ ಅಂದಾಗ, ಏ ಬಾಯಿ ಮುಚ್ಕೊಂಡು ತಿನ್ನೆ, ಬೇಡ ಬೇಡ ಅಂತಾಳೆ ಅಂತ ಹೇಳಿ ಇರು ಪ್ಲಾ ತಟ್ಟೆ ಎತ್ಕೊಬರ್ತೀನಿ ಅಂತ ಹೇಳಿ ಹೋಗಿ ಪ್ಲೇಟ್ ತೊಗೊಬಂದು ಮೀನಾಗೆ ಟಿಫನ್ ಮಾಡಿಸ್ತಾ ಇರ್ತಾನೆ. ಈ ಕಡೆ ಮೀನಾ ಸೂರ್ಯ, ಅಲ್ಲ ಏನು ಮಾಡೋದು ಈ ಥರ ಆಗೋಯ್ತಲ್ಲ ಮನೆ ಪರಿಸ್ಥಿತಿ, ನಮ್ಮಿಂದ ಸುಮ್ಮನೆ ಮನೆ ಹಾಳಾಗೋಂಗಾಗೋಯ್ತಲ್ವ ಅಂತ ಹೇಳಿ ಅಂತ. ನನ್ನ ಪ್ರಕಾರ ಏನಕ್ಕೆ ಮೂವತ್ತು ಲಕ್ಷ ಎತ್ಕೊಂಡು ಹೋಗ್ಬೇಕಿತ್ತು, ಸಕ್ಕರೆಗೆ ಏನಕ್ಕೆ ಸುಳ್ಳು ಹೇಳಬೇಕಿತ್ತು, ನಮ್ಮಪ್ಪ ಮಲೇಷ್ಯಾಯಿಂದ ಅಂತ ಹೇಳಿ ಏನಕ್ಕೆ ಸುಳ್ಳು ಹೇಳಬೇಕಿತ್ತು, ಇನ್ನೂ ತುಂಬಾ ಸುಳ್ಳುಗಳಿದೆ ಪೌಡ್ರಮ್ಮ ಹಿಂದೆ ಅಂತ ನನಗನ್ನಿಸ್ತಾ ಇದೆ ಅಂತಂದಾಗ, ಅಯ್ಯೋ ರೀ ಇನ್ನೂ ಸುಳ್ಳಿದೆಯಾ ಅಂದಾಗ, ಹೌದು ಕಣೆ ನಾರ್ಮಲಾಗಿ ಯೋಚನೆ ಮಾಡು, ಇಷ್ಟೊಂದೆಲ್ಲ ಸುಳ್ಳು ಹೇಳೋ ಅವಶ್ಯಕತೆ ಏನಿತ್ತು, ಇನ್ನೂ ತುಂಬ ವಿಚಾರಗಳಿದೆ ಅಂತ ನನಗನ್ನಿಸ್ತಾ ಇದೆ. ಈಗ ಹೇಗಿದ್ರು ರೂಮಲ್ಲಿ ಯಾರೂ ಇಲ್ಲ, ಮನೋಜನೂ ಇಲ್ಲ, ಪೌಡ್ರಮ್ಮನೂ ಇಲ್ಲ, ಇದು ಒಳ್ಳೆ ಟೈಮು ಹೋಗಿ ನೋಡೋಣ ಅಂದಾಗ ಮೀನಾ ಇಲ್ಲ ಇಲ್ಲ ಬೇರೊಬ್ಬರ ರೂಮಲ್ಲಿ ಬಂದು ಆ ಥರ ಎಲ್ಲ ಚೆಕ್ ಮಾಡೋದು ತುಂಬ ದೊಡ್ಡ ತಪ್ಪು ರೀ, ನನ್ನ ಕೈಯಲ್ಲಿ ಆಗಲ್ಲ ಅಂದಾಗ, ಏ ಬಾಯಿ ಮುಚ್ಕೊಂಡು ಬರ್ತೀಯಾ ಇಲ್ವಾ, ಈಗ ರಾಧಾಂತ ಆಗಿರೋದ್ರ ಜೊತೆಗೆ ಇನ್ನೂ ಸುಳ್ಳಿದ್ರೆ ಅದನ್ನು ಹೇಳಿ ಅದನ್ನು ಕ್ಲಿಯರ್ ಮಾಡ್ಕೊಂಬಿಟ್ರೆ ನಾರ್ಮಲ್ ಆಗ್ಬಿಡುತ್ತಲ್ವ ನಮ್ಮ ಮನೆ ಅಂತ ಹೇಳಿ ಈ ಕಡೆ ಸೂರ್ಯ ಅಂದಾಗ, ಸರಿ ರೀ ಆಯಿತು, ಆದರೂ ಒಂಥರ ಬೇಜಾರಾಗ್ತಾಯಿದೆ ಅಂದಾಗ, ಏನಿಲ್ಲ ನಡಿಯಮ್ಮ ನೀನು ಅಂತ ಹೇಳಿ ಮೀನಾನ ರೋಹಿಣಿ ರೂಮ್ಗೆ ಕರ್ಕೊಂಡು ಹೋಗ್ತಾನೆ. ರೋಹಿಣಿ ರೂಮ್ಗೆ ನೋಡಿ ಏನೇನು ಥಿಂಗ್ಸ್ ಇದೆ ಎಲ್ಲ ಎತ್ತಿ ಒಂದು ಕಡೆಯಿಂದ ನೀಟಾಗಿ ನೋಡ್ತಾ ಇರ್ತಾರೆ. ಅದೇ ಟೈಮಿಗೆ ಬಟ್ಟೆ ಸಿಕ್ಬಿಡುತ್ತೆ. ಕ್ರಿ ಯಾರ್ದು ಬಟ್ಟೆ ಇರ್ಬೋದು, ಮಕ್ಳ ಬಟ್ಟೆ ಏನಕ್ಕೆ ಇಟ್ಕೊಂಡಿದ್ದಾರೆ ರೂಮಲ್ಲಿ ಅಂಥೇಳಿ ನೋಡಿದಾಗ krish ಬಟ್ಟೆ.
ಅಂತೇಳಿ ಇಬ್ರಿಗೂ ಜ್ಞಾನೋದಯ ಆಗುತ್ತೆ. ಅಯ್ಯೋ ಇದು krish ಬಟ್ಟೆ, ಅಲ್ಲಿಗೆ ಮನೋಜನೇ ತಂದಿಕ್ಕಿರೋದು ಅಂತೇಳಿ ಸೂರ್ಯ ಅಂದಾಗ, ಅದು ಹೆಂಗ್ರಿ ನಿಮ್ಮ ಅಣ್ಣ ಅಂತ ಹೇಳ್ತೀರಂದರೆ, ಸುಮ್ಮನೆ ರೇ ಪೆಂಗೇಶಿಂದ ನೀನೇ ಅಲ್ವಾ ಹೇಳಿದ್ದು ಅವನದೇ ಮಗು krish ಅಂದ್ಬಿಟ್ಟು, ಮತ್ತು ಈ ಬಟ್ಟೆನ ಅವನೇ ತೊಗೊಂಬಂದಿರೋದು, ಪೌಡ್ರಮ್ಮ ಇದನ್ನೆಲ್ಲ ನೋಡಲ್ಲ ಅಂದ್ಬಿಟ್ಟು ಅವ್ರು ಯೂಸ್ ಮಾಡ್ದಿರೋ ಬಟ್ಟೆಲಿ ಇಟ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ರೀ, ಏನ್ರಿ ಮಾಡೋದು ಅಂತ ಅನ್ನೋ ಟೈಮ್ಗೆ ಬಂದು ಬೆಲ್ಲು ಬೆಲ್ ಹೊಡೆದು ಬಿಡ್ತಾರೆ, ಮನೆ ಬೆಲ್ಲು. ಅಯ್ಯೋ ಮನೆ ಬೆಲ್ ಹೊಡೆದ್ಬಿಟ್ರಲ್ಲ, ಯಾರಿರ್ಬೋದು ಅಂತ ಹೇಳಿ ಮತ್ತೆ ಭಯಭೀತಿಯಾಗಿ ಏನೇನು ಥಿಂಗ್ಸೆಲ್ಲ ಎತ್ಕೊಂಡಿದ್ರು ಮತ್ತೆ ಎಲ್ಲೆಲ್ಲಿತ್ತು ಅಲ್ಲಲ್ಲಿ ಮ ನೀಟಾಗಿ ಇಟ್ಬಿಟ್ಟು ಸೂರ್ಯ ಮೀನ ಈ ಕಡೆ ಯಾರಿರ್ಬೋದು ಬೆಲ್ ಹೊಡಿತಾ ಇರೋದು, ಈ ಟೈಮಲ್ಲಿ ಯಾರು ಬಂದಿರ್ಬೋದು, ಅಪ್ಪ ಏನಾದರೂ ಬಂದಿರ್ಬೋದು ಅಂತ ಹೇಳಿ ಈ ಕಡೆ ಹಾಲಿಗೆ ಓಡಿ ಬರ್ತಾರೆ. ಹಾಲಿಗೆ ಓಡಿ ಬಂದು ಡೋರ್ ತೆಗೆದಾಗ ಮನೋಜ ನೀನೇನೋ ಅಂತಂದಾಗ, ಏನರೋ ಮಾಡ್ತಾಯಿದ್ರಿ ಇಷ್ಟೊತ್ತು, ಎಷ್ಟೊತ್ತು ಬೇಕು ನಿಮಗೆ ಡೋರ್ ಓಪನ್ ಮಾಡೋದಕ್ಕೆ ಅಂದಾಗ, ಸೂರ್ಯ ನೀನು ಬರ್ತೀನಂತ ಕನಸು ಬಿದ್ದಿರ್ತೈತೇನೋ ನಮಗೆ, ಬರೋರು ಕಾಯ್ಬೇಕಪ್ಪ ಅಂತಂದಾಗ, ಎಲ್ಲೋ ಹೋಗಿದ್ದೆ ಆಚೆ ಅಂತಾನೆ, ತುಂಬ ಹೊಟ್ಟೆ ಹಸಿತಾಯಿತ್ತು ಅದಕ್ಕೆ ತಿಂಡಿ ಮಾಡ್ಕೊಬರೋಣ ಅಂತ ಹೋಗಿದ್ದೆ, ಸರಿ ನಾನು ಹೋಗಿ ರೂಮಲ್ಲಿ ರೆಸ್ಟ್ ಮಾಡ್ತೀನಿ ಅಂತ ಹೇಳಿ ರೂಮಿಗೆ ಹೋಗ್ತಾನೆ. ಈ ಕಡೆ ಮೀನಾ ರೀ ಪಾಪ ರೀ ನಿಮ್ಮ ಅಣ್ಣ ತುಂಬ ಬೇಜಾರಾಗ್ತಾ ಇದ್ದೀರಾ ನನಗೆ ರೀ, ಏನು ಮಾಡೋಕ್ಕಾಗೋದಿಲ್ಲ, ಇದೆಲ್ಲ ತಡ್ಕೊಂಡ್ಲೇಬೇಕು ಅಂತ ಅಂತಾರೆ. ನಾಳೆ ಎಪಿಸೋಡಲ್ಲಿ ರಂಗನಾಥ್ ಅವ್ರ ತಾಯಿನ ಕರ್ಕೊಬಂದಾಗ ಯಾವ ರೀತಿ ಶಾಂತಿ ಮನೋ ಮನೋಜ ಮತ್ತು ರೋಹಿಣಿನ ಕರ್ಕೊಂಬಂದು ಮಾತಾಡ್ತಾರೆ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಅಪ್ಡೇಟ್ ಮಾಡ್ತೀನಿ. ಆದಷ್ಟು ನನ್ನ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬಾಯ್ ಬಾಯ್.